ನಮಸ್ತೆ ಗೆಳೆಯರೇ. ಅಯ್ಯೋ, ಎಷ್ಟೋ ಜನ ಬದುಕು ಸುಂದರವಾಗಿರಬೇಕು ಅಂತ ಕನಸು ಕಾಣ್ತಾರೆ. ನಾನೊಬ್ಬ ಡಾಕ್ಟರ್ ಆಗಬೇಕು, ಇಲ್ಲ ನಾನೊಬ್ಬ IPS ಆಗಬೇಕು, ಇಲ್ಲ ನಾನೊಬ್ಬ ಒಳ್ಳೆಯ ಫ್ಯಾಮಿಲಿಯನ್ನು ಬಿಲ್ಡ್ ಮಾಡಬೇಕು ಅಂತ ಆಸೆ ಇರುತ್ತೆ. ಇದಕ್ಕಾಗಿ ಪ್ರತಿದಿನಲೂ ಕೂಡ ಅವರು ಕಷ್ಟಪಡ್ತಾ ಇರ್ತಾರೆ ಮತ್ತು ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಆದರೆ ತಮ್ಮ ಪ್ರತಿದಿನದ ಚಿಕ್ಕ ಆಯ್ಕೆಗಳು ಹೇಗೆ ಬದುಕನ್ನು ತಿರುವು ಕೊಡ್ತಾ ಇರುತ್ತೆ ಅಂತ ನಾವಿವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ನಾವೆಲ್ಲರೂ ಕೂಡ ಪುತ್ತೂರಿನ ಒಂದು ಘಟನೆಯನ್ನು ದಿನನಿತ್ಯಲೂ ನೋಡ್ತಾ ಇದ್ದೇವೆ. ಇವನು ಪುತ್ತೂರಿನಲ್ಲಿ ಓದ್ತಿದ್ದಂತಹ ಹುಡುಗ. ಅವನಿಗೆ ಒಂದು ಹುಡುಗಿಯ ಮೇಲೆ ಪ್ರೀತಿ ಆಗ್ತದೆ, ಅವಳಿಗೂ ಅವನ ಮೇಲೆ ಪ್ರೀತಿ ಆಗ್ತದೆ. ಆ ನಂತರ ಅವಳು ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಅಂತ ಗೊತ್ತಾದ ಮೇಲೆ ಅವನು ತಲೆಮರೆಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ತಂದೆ ತಾಯಿಗೆ ಈ ವಿಷಯ ತಿಳಿದು ಶಾಕ್ ಆಗ್ತದೆ. ಪೇಪರ್ನಲ್ಲಿಯೂ ಕೂಡ ನ್ಯೂಸ್, ಎಲ್ಲೆಡೆಯೂ ಕೂಡ ನ್ಯೂಸ್ ಹರಿದಾಡ್ತದೆ. ಕೊನೆಗೆ ಅವನು ತಲೆಮರೆಸಿಕೊಳ್ತಾನೆ. ಕೊನೆಗೆ ಪೊಲೀಸರ ಕೇಸ್ ಆಗ್ತದೆ, ಅವನು ವಶಕ್ಕೆ ಪಡಿಸಿಕೊಳ್ತಾರೆ. ಈ ರೀತಿಯ ವಿಚಾರಗಳು ನಡೆದಾಗ ಆ ಕುಟುಂಬವೇ ನಾಚಿಕೆಗೇಡಾಗುವಂತಹ ಪರಿಸ್ಥಿತಿ ಎದುರಾಗುತ್ತದೆ. ಗೆಳೆಯರೇ, ಅವನಿಗೊಬ್ಬ ಸಾಧಕ ಆಗ್ಬೋದಿತ್ತು, ಇಲ್ಲ ಅವಳೊಬ್ಳು ಸಾಧಕಿ ಆಗ್ಬೋದಿತ್ತು. ಯಾಕೆ ಅವರಿಬ್ಬರ ಕನಸು ಹಾಳಾಯಿತು ಗೊತ್ತಾ? ಪ್ರೀತಿ ಎಂಬ ಹೆಸರಿನಲ್ಲಿ ನಡೆದಂತಹ ತಾತ್ಕಾಲಿಕ ಆಕರ್ಷಣೆ ಇದಕ್ಕೆ ಕಾರಣವಾಗಿತ್ತು. ಬನ್ನಿ, ಮುಂದಕ್ಕೆ ವಿಡಿಯೋವನ್ನು ನೋಡ್ತಾ ಹೋಗುವ. ಈ ಕಥೆಯಲ್ಲಿ ಕೇವಲ ಹುಡುಗನ ತಪ್ಪು ಮಾತ್ರ ಅಲ್ಲ, ಹುಡುಗಿಯ ಜವಾಬ್ದಾರಿಯಲ್ಲೂ ಕೂಡ ಇರ್ತದೆ. ಯಾಕೆಂದರೆ ಜೀವನದಲ್ಲಿ ಪ್ರತಿ ನಿರ್ಧಾರವೂ ಕೂಡ ಇಬ್ಬರನ್ನು ಕೂಡ ಪ್ರಭಾವಿಸ್ತದೆ. ಹೆಣ್ಣು ಮತ್ತು ಗಂಡು ಇಬ್ಬರು ತಮ್ಮ ಸಂಬಂಧದ ಬಗ್ಗೆ ಜಾಗೃತಿಯಾಗಿರಬೇಕು. ಅಷ್ಟೇ ಅಲ್ಲ, ಪ್ರೇಮ ಕೇವಲ ಆಕರ್ಷಣೆಯೇ ಅಲ್ಲ, ಅದು ಒಂದು ಜವಾಬ್ದಾರಿ ಎನ್ನುವಂಥದ್ದನ್ನು ಯಾವತ್ತೂ ಕೂಡ ಮರಿಬಾರ್ದು. ಬನ್ನಿ ಗೆಳೆಯರೇ, ಹಾಗಾದರೆ ಪ್ರೀತಿ ಮಾಡೋದೇ ತಪ್ಪ ಎನ್ನುವಂಥದ್ದನ್ನು ಮುಂದೆ ನೋಡ್ತಾ ಹೋಗುವ. ಪ್ರೀತಿ ಅಂದರೆ ನಾನು ನಿನ್ನ ಒಬ್ಬಳನ್ನೇ ನೋಡ್ತೀನಿ ಅಂದರೆ ಸಾಕಾಗಲ್ಲ. ನಿನ್ನ ನಡೆ, ನಿನ್ನ ನೋಟ, ನಿನ್ನ ಶಬ್ದ, ನಿನ್ನ ನಿರ್ಧಾರ ಎಲ್ಲವೂ ಅವಳ ಭರವಸೆ ಕಡೆ ತಿರುಗಬೇಕು. ಹುಡುಗಿ ಅಂದರೆ ಫೀಲಿಂಗ್ ಬಂದ ತಕ್ಷಣ ಮೆಸೇಜ್, ನಂತರ ಮೀಟ್, ನಂತರ ಕೈ ಹಿಡಿತ ಅಂದರೆ ಅದು ಪ್ರೀತಿಯಲ್ಲ. ಪ್ರತಿ ಹೆಣ್ಣು ಕೂಡ ಒಂದು ಕನಸಿನೊಂದಿಗೆ ಬೆಳೆದಿರ್ತಾಳೆ. ಅವಳನ್ನು ಆಡೋ ಆಟದಂತೆ ನೋಡಬಾರ್ದು. ನೀನು ನಿನ್ನ ಹಕ್ಕು ಮಾತ್ರ ನೋಡ್ತೀಯ, ಆದರೆ ಹೊಣೆಗಾರಿಕೆ ನೋಡ್ತೀಯಾ ಅನ್ನುವಂಥದ್ದನ್ನು ನೀನು ಮೊದಲು ಖಚಿತಪಡಿಸಿಕೊಳ್ಬೇಕು. ಯಾವತ್ತೂ ಕೂಡ ನಿನ್ನ ಕನಸುಗಳನ್ನು ನೆನಪಿಸ್ಕೊ. ನೀನು ಯಾವಾಗಲೂ ಕೂಡ ಒಮ್ಮೆ ಕನಸನ್ನು ಕಂಡಿರ್ತೀಯ, ನಾನೊಬ್ಬ IPS officer ಆಗಬೇಕು, ಇಲ್ಲ ನಾನೊಬ್ಬ ಇಂಜಿನಿಯರ್ ಆಗಬೇಕು, ಇಲ್ಲ ನಾನೊಬ್ಬ ಡಾಕ್ಟರ್ ಆಗಬೇಕು. ಅದೆಲ್ಲವೂ ಕೂಡ ಹುಡುಗಿಯ ಕೈ ಹಿಡಿದು ಕೈ ಬಿಡೋಕೆ ನೀನು ಆ ನಿರ್ಧಾರವನ್ನು ತೆಗೆದುಕೊಂಡಿರುವುದಿಲ್ಲ. ನೀನು ದೇಶದ ಕೈ ಹಿಡಿಯೋಕೆ ನಿನ್ನ ನಿರ್ಧಾರವನ್ನು ತೆಗೆದುಕೊಂಡಿರ್ತೀಯ ಮತ್ತು ನಿನ್ನ ಕನಸನ್ನು ನನಸುಗೊಳಿಸಲಿಕ್ಕೆ ನೀನು ಆ ನಿರ್ಧಾರವನ್ನು ತೆಗೆದುಕೊಂಡಿರ್ತೀಯ ಎನ್ನುವುದನ್ನು ನೀನು ಯಾವತ್ತೂ ಕೂಡ ಮರಿಬಾರ್ದು. ಹೌದು, ಕೆಲವೊಮ್ಮೆ ಹುಡುಗಿಯರು ಕೂಡ ಎಮೋಷನಲಲ್ಲಿ ಬಿದ್ದು ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆದರೆ ತಾವು ಯಾರನ್ನಾದರೂ ನಂಬ್ತಾ ಹೋಗೋ ಸಮಯದಲ್ಲಿ ಮೊದಲಿಗೆ ತಾವು ತಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗ್ತದೆ. ಅದೇನೆಂದರೆ, ನಾನು ನಂಬ್ತಿರೋನು ನಿಜವಾಗ್ಲೂ ನನ್ನ ಭವಿಷ್ಯ ನೋಡ್ತಾ ಇದ್ದಾನಾ ಅಂತ. ಈ ಪ್ರಶ್ನೆಗೆ ಏನಾದರೂ ನಿಮಗೆ ಉತ್ತರ ಸಿಕ್ಕಿದ್ರೆ ಅದೆಷ್ಟೋ ತಪ್ಪುಗಳನ್ನು ತಡೆಯೋಕೆ ಆಗುತ್ತೆ.
ಹುಡುಗಿಯರು ಕೂಡ ಅದೆಷ್ಟೋ ಕನಸುಗಳನ್ನು ಹೊತ್ಕೊಂಡಿರ್ತಾರೆ. ಆದರೆ ನಾನು ಹೇಳೋದು ಒಂದೇ, ಮೊದಲು ನಿಮ್ಮ ಕನಸುಗಳು ನಿಮ್ಮದೇ ಆಗಿರಬೇಕು. ಯಾರೊಂದಿಗೆ ಬೆರೆಯುವ ಮೊದಲು ನಿನ್ನ ಗುರಿಯ ಕಡೆಗೆ ದೃಷ್ಟಿಯನ್ನು ಹಾಯಿಸಬೇಕು ಮತ್ತು ನೀವು ನಿಮ್ಮ ಕನಸನ್ನು ನನಸುಗೊಳಿಸಲಿಕ್ಕೆ ಪ್ರಯತ್ನಗಳನ್ನು ಪಡಬೇಕು. ನೀವೆಲ್ಲ ಅನೇಕ ರೀಲ್ಸ್ಗಳಲ್ಲಿ ನೋಡಿರ್ಬೋದು, ಹುಡುಗ ಹುಡುಗಿ ತಬ್ಬಿಕೊಂಡು ನಗ್ತಿರೋ ದೃಶ್ಯಗಳು. ಆದರೆ ಅದೆಲ್ಲ ನಿಜ ಅಲ್ಲ. ಅದೆಲ್ಲ ಹೊರಗೆ ಬಂದರೆ ನಂಬಿಕೆ ಮತ್ತು ಜವಾಬ್ದಾರಿ ಇಲ್ಲದ ಪ್ರೀತಿ ಒಂದು ದಿನ ನೋವಿಗೆ ತಂದು ನಿಲ್ಲುತ್ತೆ. ಅದೆಲ್ಲ ಕ್ಷಣಿಕ ಸುಖವಾಗಿರುತ್ತೆ. 5 ನಿಮಿಷದ ಆನಂದಕ್ಕಾಗಿ ನೀವು ನಿಮ್ಮ 5 ವರ್ಷ ರಿಗ್ರೆಟ್ ಆಗಬಾರದು. ನಿನ್ನ ಗುರಿ 5 ವರ್ಷ ಮುಂಚೆ ತಲುಪಬಹುದು ಅಥವಾ ನಿನ್ನ ಗುರಿ 5 ವರ್ಷ ಹಿಂದೆ ತಲುಪಬಹುದು. ಅದೆಲ್ಲವೂ ಕೂಡ ನಿನ್ನದೇ ಆಯ್ಕೆ ಆಗಿರುತ್ತೆ. ನಾವು ಇವತ್ತು ಪ್ರೀತಿಯ ಬೆಲೆಯ ಬಗ್ಗೆ ನೋಡ್ತಾ ಹೋಗೋಣ. ಯುವಕರೇ, ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದೀರಿ ಅಂತಾದ ಮೇಲೆ ಅವಳ ಜೀವನ ನಿನಗಿಂತ ಮುಖ್ಯ ಅಂತ ತೋರಿಸೋಣ. ಅವಳು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಾಳೆ ಅಂದರೆ ಆ ನಂಬಿಕೆಗೆ ಹೀನಾಯ ಮಾಡಬೇಡ. ಅದೊಂದು ಹುಡುಗಿಯ ನಂಬಿಕೆ, ಒಮ್ಮೆ ಮುರಿದ್ರೆ ಮರುಕಳಿಸುವುದೇ ಇಲ್ಲ. ನಿಮ್ಮ ಗುರಿ ಇಂದಿನ ತ್ಯಾಗದ ಮೇಲೆ ನಿಂತಿರಬೇಕು. ಪ್ರೀತಿಯ ಹೆಸರಿನಲ್ಲಿ ಗುರಿಗೆ ತಡೆ ಬಂದರೆ ಅದು ಪ್ರೀತಿಯಲ್ಲ, ಅದು ತಪ್ಪು ದಾರಿ ಮತ್ತು ಅದು ಅಪರಾಧವಾಗುತ್ತದೆ. ನಾನು ಹೆಣ್ಣು ಮಕ್ಕಳಿಗೊಂದು ಕೊನೆಯದಾಗಿ ಸಂದೇಶ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮನ್ನು ಯಾರಾದರೂ ಪ್ರೀತಿಸ್ತೀನಿ ಅಂತ ಹೇಳಿದರೆ ನೀನು ಆತನೊಳಗೆ ಹೇಗೆ ನಡೆಯುತ್ತಿದ್ದೆ ಅಂತ ನೋಡಬೇಕು. ನಿನ್ನ ಸಮಯ, ನಿನ್ನ ಭವಿಷ್ಯ, ನಿನ್ನ ಕನಸು ಇವೆಲ್ಲವೂ ಕೂಡ ನಿನ್ನ ಕೈಯಲ್ಲಿದೆ. ಯಾರ ಹುಡುಗ ಮಾಡ್ತೀನಿ ಕಟ್ಕೊಳ್ತೀನಿ ಅಂದರೆ ನಂಬೋ ಮುನ್ನ ಅವನನ್ನು ನಾನೇ ರಿಸರ್ಚ್ ಮಾಡಬೇಕು ಅನ್ನಿಸೋದು ನಿನ್ನ ಹೊಣೆಗಾರಿಕೆ ಆಗಿರ್ತದೆ. ನಿನ್ನ ಕನಸು ಯಾರ ಹತ್ತಿರ ಹೋಗದಿರಲಿ, ಅದನ್ನು ನಿನ್ನ ಜವಾಬ್ದಾರಿಯಿಂದ ಕಾಯಬೇಕಾದದ್ದು ಪ್ರತಿಯೊಬ್ಬ ಹೆಣ್ಣು ಮಗಳ ಕರ್ತವ್ಯ ಕೂಡ ಆಗಿರ್ತದೆ. ಯಾರು ಇಲ್ಲ ಅಂದಾಗ ನೀನೇ ನಿನ್ನ ಬಲ. ಯಾರು ನಿನ್ನ ಮೇಲೆ ನಗು ಮಾಡ್ತಿದ್ರು, ಯಾರು ಚೀಟ್ ಮಾಡ್ತಿದ್ರು, ಯಾವ ತಪ್ಪು ಬದಿಯ ಕಡೆಗೆ ತಳ್ಳಿದ್ರು, ಒಂದು ದಿನ ನಿನ್ನ ತೀರ್ಮಾನ, ನಿನ್ನ ಶಿಸ್ತೆ ನಿನ್ನನ್ನು ಎತ್ತಿ ನಿಲ್ಲಿಸುತ್ತದೆ. ನೀನು ಯಾವ ನಿರ್ಧಾರ ತೆಗೆದುಕೊಳ್ತೀಯ ಎನ್ನುವುದರಿಂದಲೇ ನಿನ್ನ ಕನಸು ಹೊಳೆಯುತ್ತೆ, ನಿನ್ನ ಗುರಿಗೆ ಬದ್ಧರಾಗಿ ಬಾಳಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಕೊನೆಯದಾಗಿ ನಾನು ಮಾತನ್ನು ಹೇಳಬೇಕಾದ್ರೆ, ಹೆಣ್ಣು ಗಂಡು ಇಬ್ಬರು ಕೂಡ ಬದುಕು ಕಟ್ಕೊಳ್ಬೇಕು, ಇದೇ ಒಂದು ಜೀವನ. ಆದರೆ ಪ್ರೀತಿ ಮಾಡೋದು ಕೂಡ ತಪ್ಪಲ್ಲ. ಆದರೆ ಅದು ನಿನ್ನ ಬದುಕನ್ನು ಎತ್ತ ಸಾಕ್ತಿದೆ, ಎತ್ತ ಪ್ರೀತಿ ಎನ್ನುವಂಥದ್ದು ಕೂಡ ನೀನು ಅರ್ಥ ಮಾಡಿಸ್ಕೊಳ್ಬೇಕು. ಆ ಪ್ರೀತಿ ನಿನ್ನ ಇಡೀ ಬದುಕನ್ನು ಬರ್ಬಾದ್ ಮಾಡಬಾರದು. ನೀವು ಒಬ್ಬರಲ್ಲಿ ಸತ್ಯವಾಗಿ ಪ್ರೀತಿಸುತ್ತಿದ್ರೆ ಅವಳ ಜೀವನವನ್ನು ಕಟ್ಟೋ ಹೊಣೆ ನಿನಗಿರುತ್ತದೆ. ಲೈಂಗಿಕ ಆಕರ್ಷಣೆ ಒಂದು ಕ್ಷಣ, ಆದರೆ ಜೀವನ ಒಂದು ಜೀವನ. ಯಾವ ಮಾರ್ಗ ಆಯ್ಕೆ ಮಾಡ್ತೀಯ ಎನ್ನುವುದು ನಿನ್ನ ಮೇಲಿದೆ. ಬದಲಾಗೋ ಸಮಯ ಇದಾಗಿದೆ. ಈ ವಿಡಿಯೋ ಮುಗಿಯುವುದರೊಳಗೆ ನಿನ್ನೊಳಗಿನ ನಡವಳಿಕೆ ನಿನ್ನನ್ನೇ ಪ್ರಶ್ನಿಸಲಿ. ನಿನ್ನ ಮುಂದಿನ ಹೆಜ್ಜೆ, ನಿನ್ನ ಭವಿಷ್ಯ, ನಿನ್ನ ಕನಸು ಬದಲಾಗೋ ಬೆಳಗು ಈ ಒಂದು ವಿಡಿಯೋ ಆಗಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.